ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶೀಘ್ರದಲ್ಲೇ ಉದಯಿಸುತ್ತಲಿರುವ ಬುಧದೇವನ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಅಸ್ತಸ್ಥಿತಿಯಿಂದ ಹೊರಬಂದು ಪ್ರಕಾಶಮಾನವಾಗಿ ಪ್ರಜ್ವಲಿಸಲಿರುವ ಬುಧದೇವನ ವಿಶೇಷ ಪ್ರಭಾವಗಳು ಇಲ್ಲಿಂದ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿಯನ್ನ ತಿಳಿದುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಬುದ್ಧಿ ಮತ್ತು ವ್ಯಾಪಾರದ ಕಾರಕ ಗ್ರಹನಾಗಿರುವ ಬುಧದೇವನು ಇದೇ ಮೇ ತಿಂಗಳಿನ 18ನೇ ತಾರೀಕಿನ ದಿನದಂದು ಅಸ್ತನಾಗಿದ್ದನು. ಈಗ ಜೂನ್ ತಿಂಗಳಿನ 11ನೇ ತಾರೀಕಿನ ದಿನದಂದು ಬೆಳಗ್ಗೆ 11:57 ಬುಧದೇವನು ಅಸ್ತಸ್ಥಿತಿಯಿಂದ ಹೊರಬರಲಿದ್ದಾನೆ. ಅಂದರೆ ಇಲ್ಲಿ ಬುಧದೇವನು ಉದಯಿಸಲಿದ್ದಾನೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಬುಧದೇವನು ಅಸ್ತನಾಗಿರಬೇಕಾದರೆ ಮೇಷರಾಶಿಯಲ್ಲಿ ವಿರಾಜಮಾನನಾಗಿದ್ದನು. ಇಲ್ಲಿ ಬುಧದೇವನು ಅಸ್ತನಾಗಿದ್ದುಕೊಂಡೇ ಮೇಷರಾಶಿಯಿಂದ ಹೊರಟು ಮೊದಲಿಗೆ ವೃಷಭ ರಾಶಿಯನ್ನ ಪ್ರವೇಶ ಮಾಡಿದ್ದನು. ಇಲ್ಲಿ ಕೆಲ ದಿನಗಳ ಮಟ್ಟಿಗೆ ವೃಷಭ ರಾಶಿಯಲ್ಲಿ ಅಸ್ತಸ್ಥಿತಿಯಲ್ಲಿಯೇ ವಿರಾಜಮಾನನಾಗಿದ್ದನು. ನಂತರದಲ್ಲಿ ಬುಧದೇವನು ಜೂನ್ ತಿಂಗಳಿನ 9ನೇ ತಾರೀಕಿನ ದಿನದಂದು ಮಿಥುನ ರಾಶಿಯನ್ನ ಪ್ರವೇಶ ಮಾಡಿದ್ದನು. ಹೀಗಾಗಿ ಇಲ್ಲಿ ಬುಧದೇವನು ಪ್ರಸ್ತುತ ತನ್ನ ಸ್ವರಾಶಿ ಮಿಥುನ ರಾಶಿಯಲ್ಲಿಯೇ ಅಸ್ತಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಆದರೀಗ ಜೂನ್ ತಿಂಗಳಿನ 11ನೇ ತಾರೀಕಿನ ದಿನದಂದು ಮಿಥುನ ರಾಶಿಯಲ್ಲಿ ಉದಯಿಸಲಿದ್ದಾನೆ. ವಿಶೇಷವೆಂದರೆ ಮಿಥುನ ರಾಶಿಯೂ ಬುಧದೇವನ ಸ್ವಾಮಿತ್ವದ ರಾಶಿಯಾಗಿದೆ. ಹೀಗಾಗಿ ಇಲ್ಲಿ ಖಂಡಿತ ಬುಧದೇವನು ಉದಯಿಸುತ್ತಲಿರುವುದು ಪ್ರತ್ಯೇಕ ಜಾತಕದವರ ಮೇಲೂ ವಿಶೇಷ ಪ್ರಭಾವಗಳನ್ನು ಬೀರಲಿದೆ. ಇನ್ನು ಬುಧದೇವನು ಸೂರ್ಯದೇವನ ಅತ್ಯಂತ ನಿಕಟವರ್ತಿ ಗ್ರಹನಾಗಿದ್ದಾನೆ. ಹೀಗಾಗಿ ಬುಧದೇವನು ಆಗಾಗ ಅಸ್ತನಾಗುವ ಪ್ರಕ್ರಿಯೆಗೆ ಒಳಗಾಗುತ್ತಲೇ ಇರುತ್ತಾನೆ. ಅಂದರೆ ಅಸ್ತನಾಗುವ ಪ್ರಕ್ರಿಯೆಯು ಇತರೆ ಗ್ರಹಗಳಿಗಿಂತಲೂ ಬುಧ ಗ್ರಹಕ್ಕೆ ಸಾಮಾನ್ಯ ಪ್ರಕ್ರಿಯೆ ಎಂಬಂತಾಗಿದೆ. ಹೀಗಾಗಿ ಜ್ಯೋತಿಷ್ಯ ಶಾಸ್ತ್ರಜ್ಞರ ಪ್ರಕಾರ ಬುಧದೇವನು ಅಸ್ತನಾಗುವುದು ಹೆಚ್ಚು ಪ್ರಭಾವಶಾಲಿ ಅಲ್ಲವೆಂದು ಹೇಳಲಾಗಿದೆ. ಆದಾಗ್ಯೂ ಇಲ್ಲಿ ಬುಧದೇವನು ಯಾವ ಯಾವ ವಿಷಯಗಳ ಕಾರಕ ಗ್ರಹನಾಗಿದ್ದಾನೋ ಅವುಗಳ ಮೇಲೆ ಬುಧದೇವನ ಅಸ್ತ ಮತ್ತು ಉದಯಿಸುವುದರ ಪ್ರಭಾವಗಳು ಕಂಡುಬರುತ್ತವೆ. ಕಾರಣ ಬುಧ ಗ್ರಹವು ಬುದ್ಧಿ, ಬಾಣಿ, ಪ್ರಾಥಮಿಕ ಶಿಕ್ಷಣ ಮತ್ತು ವ್ಯಾಪಾರದಂತಹ ವಿಷಯಗಳ ಕಾರಕನೆಂದು ನಂಬಲಾಗಿದೆ. ಹೀಗಾಗಿ ಇಲ್ಲಿ ಬುಧದೇವನು ಉದಯಿಸುವುದರ ಪ್ರಭಾವಗಳು ಈ ಎಲ್ಲ ಕ್ಷೇತ್ರಗಳ ಮೇಲೆ ಸಕಾರಾತ್ಮಕತೆಯನ್ನು ಬೀರಲೂಬಹುದಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಅಸ್ತಸ್ಥಿತಿಯಿಂದ ಹೊರಬರಲಿರುವ ಬುಧದೇವನ ಗೋಚರ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಪ್ರಥಮ ಅಂದರೆ ಲಗ್ನ ಭಾವದ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಪ್ರಸ್ತುತ ಬುಧದೇವನು ಮಿಥುನ ರಾಶಿಯಲ್ಲಿ ಅಂದರೆ ನಿಮ್ಮದೇ ಗೋಚರಿಸುತ್ತಲಿದ್ದಾನೆ.
ಹೀಗಾಗಿ ಇಲ್ಲಿ ಬುಧದೇವನು ನಿಮ್ಮ ಲಗ್ನ ಭಾವದಲ್ಲಿಯೇ ಉದಯಿಸಲಿದ್ದಾನೆ. ಇಲ್ಲಿ ಬುಧದೇವನು ನಿಮ್ಮ ಲಗ್ನ ಭಾವದಲ್ಲಿ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿಯೇ ಉದಯಿಸುತ್ತಲಿರುವುದು ಸಹಜವಾಗಿಯೇ ಸಕಾರಾತ್ಮಕತೆಯನ್ನು ಉಂಟು ಮಾಡಲಿದೆ. ಮೇಲಾಗಿ ಇಲ್ಲಿ ಬುಧದೇವನು ನಿಮ್ಮದೇ ರಾಶಿಯ ಸ್ವಾಮಿ ಗ್ರಹನೂ ಕೂಡ ಆಗಿರುವುದು ನಿಮಗೆ ಹೆಚ್ಚು ಫಲಪ್ರದವಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ಪ್ರಖರತೆಯ ಕಾರಕ ಗ್ರಹನಾಗಿರುವ ಬುಧದೇವನು ನಿಮ್ಮ ವ್ಯಕ್ತಿತ್ವದಲ್ಲಿ ವಿಶೇಷ ತೇಜಸ್ಸು ಮೂಡಿಸಲಿದ್ದಾನೆ. ಇದು ಸಹಜವಾಗಿಯೇ ನಿಮ್ಮ ವೃತ್ತಿ ಜೀವನದಲ್ಲಿ ಉನ್ನತಿಯ ಮಾರ್ಗವನ್ನು ಸುಗಮಗೊಳಿಸಲಿದೆ. ಉನ್ನತಿಗಾಗಿ ನೀವು ಇಲ್ಲಿ ಹೆಚ್ಚು ಪರಿಶ್ರಮ ಪಡುವ ಮೂಲಕ ಇಚ್ಛಿತ ಫಲಗಳನ್ನು ಹೊಂದಬಹುದಾಗಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ಬುಧದೇವನು ನಿಮ್ಮ ಜೀವನದಲ್ಲಿ ಉಂಟಾಗಿದ್ದ ಪ್ರೇಮದ ಕೊರತೆಯನ್ನು ನೀಗಿಸಬಹುದಾಗಿದೆ. ಪ್ರೇಮದ ಕಾರಕ ಗ್ರಹನಾಗಿರುವ ಬುಧದೇವನು ನಿಮ್ಮ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನವನ್ನು ಪ್ರೇಮಮಯಗೊಳಿಸಬಹುದಾಗಿದೆ. ಇಲ್ಲಿ ವಿಶೇಷವಾಗಿ ವಿವಾಹಿತ ಜಾತಕದವರ ಜೀವನದಲ್ಲಿ ಸಾಮರಸ್ಯ ಕಂಡು ಬರಲಿದ್ದು, ಪರಸ್ಪರರ ಮಧ್ಯದಲ್ಲಿ ಪ್ರೀತಿ ಮತ್ತು ವಿಶ್ವಾಸದ ವೃದ್ಧಿಯಾಗಲಿದೆ. ಇಲ್ಲಿ ವಿವಾಹಿತ ಜಾತಕದವರು ಪರಸ್ಪರರನ್ನ ಅರಿತುಕೊಳ್ಳಲು ಸಾಧ್ಯವಾಗಲಿದ್ದು, ಹೀಗಾಗಿ ಇಲ್ಲಿ ಹೆಚ್ಚು ಮಾಧುರ್ಯತೆಯ ಅನುಭೂತಿ ಕಂಡು ಬರಲಿದೆ. ಜತೆಗೆ ಇಲ್ಲಿ ಪ್ರೇಮಿ ಜಾತಕದವರು ಸಹ ಈ ವಿಶೇಷ ಸಮಯದಲ್ಲಿ ಹೆಚ್ಚು ಸುಖದ ರೀತಿಯ ಫಲಗಳನ್ನು ಹೊಂದಲಿದ್ದಾರೆ. ಇಲ್ಲಿ ಪ್ರೇಮಿ ಜಾತಕದವರು ಪರಸ್ಪರ ಭಾವನೆಗಳನ್ನು ಅರಿತು ನಡೆಯುವುದರ ಮೂಲಕ ಸಂಬಂಧವನ್ನು ಸದೃಢಗೊಳಿಸಿಕೊಳ್ಳಲಿದ್ದಾರೆ. ಇಲ್ಲಿ ಬುಧದೇವನು ಉದಯಿಸುತ್ತಲಿರುವುದರ ಪ್ರಭಾವಗಳು ನಿಮ್ಮ ಪಾರಿವಾರಿಕ ಜೀವನದ ಮೇಲೂ ಕಂಡುಬರಲಿದೆ. ಇಲ್ಲಿ ಪರಿವಾರದಲ್ಲಿ ಏಕತೆ ಇರಲಿದ್ದು, ಪರಿವಾರ ಸದಸ್ಯರ ಮಧ್ಯದಲ್ಲಿ ಖಂಡಿತ ಸಾಮರಸ್ಯ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿ ಹರ್ಷದಾಯಕ ವಾತಾವರಣ ಕಂಡುಬರಲಿದೆ. ಇಲ್ಲಿ ಬುಧದೇವನು ನಿಮ್ಮ ಸುಖ ಸೌಲಭ್ಯಗಳಲ್ಲಿಯೂ ವೃದ್ಧಿಯನ್ನು ಉಂಟು ಮಾಡಲಿದ್ದಾನೆ. ಆ ಯಾವ ಸುಖಕ್ಕಾಗಿ ನೀವು ಹಾತೊರೆಯುತ್ತಲಿದ್ದೀರೋ ಅಂತಹ ಸುಖವೂ ಕೂಡ ಈ ನಿಮ್ಮದಾಗಲಿದೆ. ಸುಖಕ್ಕೆ ಸಂಬಂಧಿತ ವಸ್ತುಗಳ ಖರೀದಿಯೂ ಕೂಡ ಈ ಸಮಯದಲ್ಲಿ ನಿಮಗೆ ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ಜನ್ಮಭೂಮಿಯಿಂದಲೂ ನಿಮಗೆ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಜನ್ಮಭೂಮಿಯಿಂದ ಲಭಿಸಬಹುದಾದ ಸಮಾಚಾರವೊಂದು ನಿಮ್ಮನ್ನ ಸಾಕಷ್ಟು ಆಶ್ಚರ್ಯಕ್ಕೂ ಇಲ್ಲಿ ಈಡು ಮಾಡಲಿದೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಬುಧನ ಈ ವಿಶೇಷ ಗೋಚರ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಈ ಸಮಯವನ್ನ ತಪ್ಪದೇ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕಿದ್ದು, ಇದರಿಂದಾಗಿ ಭವಿಷ್ಯದ ಅನೇಕ ಯೋಜನೆಗಳು ಇಲ್ಲಿ ನಿಮ್ಮ ಕೈಹಿಡಿಯಬಹುದಾಗಿವೆ. ಈ ವಿಶೇಷ ಅವಧಿಯಲ್ಲಿ ನೀವು ಅತ್ಯಂತ ಚತುರತೆಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನಿಮಗೆ ಏನೇ ಸವಾಲುಗಳು ಎದುರಾದರೂ ಅವುಗಳನ್ನು ನಿಮ್ಮ ಬುದ್ಧಿಶಕ್ತಿಯ ಮೂಲಕ ನೀವು ಎದುರಿಸಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮ್ಮನ್ನ ಎದುರುಗೊಳ್ಳುವ ಬಹುತೇಕ ಸಮಸ್ಯೆಗಳು ಖಂಡಿತ ನಿಮ್ಮನ್ನ ಹೆಚ್ಚು ಬಾಧಿಸುವುದಿಲ್ಲ. ಇನ್ನು ನಿಮಗೆಲ್ಲ ಗೊತ್ತಿರುವ ಹಾಗೆ ಬುಧದೇವನು ಆರ್ಥಿಕತೆಯ ಕಾರಕ ಗ್ರಹನೂ ಕೂಡ ಆಗಿರುವನು. ಇದರಿಂದಾಗಿ ಇಲ್ಲಿ ವಿಶೇಷವಾಗಿ ಬುಧದೇವನು ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಬಹುತೇಕ ಸಮಾಧಾನವನ್ನು ಕರುಣಿಸುವಂತೆ ಕಂಡು ಬರಲಿದ್ದಾನೆ. ಈ ಹಿಂದಿನ ದಿನಗಳಂದು ನೀವು ಎದುರಿಸಿದ್ದ ಆರ್ಥಿಕ ಸಂಕಷ್ಟಗಳಿಗೆ ಈಗ ಪರಿಹಾರ ದೊರೆಯಬಹುದಾಗಿದೆ. ಅಂದರೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಆರ್ಥಿಕ ಕ್ಷೇತ್ರದಲ್ಲಿ ಉತ್ತಮ ಲಾಭದ ಪ್ರಾಪ್ತಿಯಾಗಬಹುದಾಗಿದೆ. ಇಲ್ಲಿಯವರೆಗೂ ಹಣಕಾಸಿಗೆ ಸಂಬಂಧಿಸಿದಂತೆ ಕಂಡುಬರುತ್ತಲಿದ್ದ ಸಂಕಷ್ಟಗಳು ದೂರವಾಗುವುದರೊಂದಿಗೆ ಆರ್ಥಿಕ ಸ್ವಾತಂತ್ರ್ಯ ನಿಮ್ಮದಾಗಬಹುದಾಗಿದೆ. ಇಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದಲೂ ಧನಲಾಭವಾಗಬಹುದಾದ ಸಾಧ್ಯತೆ ಹೆಚ್ಚಾಗಿರಲಿದೆ. ಅಲ್ಲದೆ ಇಲ್ಲಿ ಅಚಾನಕ್ಕಾಗಿ ಹೊಸ ಮೂಲವೊಂದರಿಂದಲೂ ಧನಲಾಭದ ಯೋಗವಿರಲಿದೆ. ಬುಧನ ಈ ವಿಶೇಷ ಗೋಚರದ ವೇಳೆಯಲ್ಲಿ ನಿಮ್ಮ ಸಂತಾನ ಪಕ್ಷವೂ ಕೂಡ ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂತಾನವು ನಿಮಗೆ ಏನಾದರೊಂದು ಖುಷಿಯ ಸಮಾಚಾರವನ್ನು ಕರುಣಿಸಬಹುದಾಗಿದೆ. ಜತೆಗೆ ಇಲ್ಲಿ ಸಂತಾನದ ಹದಗೆಟ್ಟು ಹೋಗಿದ್ದ ಕಾರ್ಯಗಳು ಕೂಡ ಸುಗಮ ರೀತಿಯಲ್ಲಿ ಮುನ್ನಡೆಯಬಹುದಾಗಿವೆ. ಸಂತಾನದ ಅಪೂರ್ಣ ಇಚ್ಛೆಗಳು ಕೂಡ ಈ ವಿಶೇಷ ಅವಧಿಯಲ್ಲಿ ಖಂಡಿತ ಸಂಪನ್ನವಾಗುವ ಯೋಗ ಪ್ರಬಲವಾಗಿರಲಿವೆ. ಈ ಎಲ್ಲದರ ಜೊತೆಗೆ ಇಲ್ಲಿ ಬುಧದೇವನು ವ್ಯಾಪಾರ ಕ್ಷೇತ್ರದಲ್ಲಿಯೂ ಭರಪೂರ ಸಕಾರಾತ್ಮಕತೆಯನ್ನ ಕರುಣಿಸಲಿದ್ದಾನೆ. ಹೀಗಾಗಿ ಇಲ್ಲಿ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಜಾತಕದವರ ಪಾಲಿಗೆ ಈ ಸಮಯ ಖಂಡಿತ ಉತ್ತಮವಾಗಿರಲಿದೆ. ಇಲ್ಲಿಯವರೆಗೂ ನಿಮ್ಮ ವ್ಯಾಪಾರದಲ್ಲಿ ಮಂದಗತಿ ನಡೆದುಕೊಂಡು ಬರುತ್ತಲಿದ್ದರೆ ಈಗ ನಿಮ್ಮ ವ್ಯಾಪಾರದಲ್ಲಿ ವೇಗದ ಗತಿ ಕಂಡು ಬರಲಿದೆ. ಇಲ್ಲಿ ನಿಮ್ಮಲ್ಲಿರುವ ಮಧುರವಾಣಿಯು ನಿಮಗೆ ವಿಶೇಷ ಸಫಲತೆಯನ್ನು ಸಹ ಒದಗಿಸಬಹುದಾಗಿದೆ. ಬುಧದೇವನು ಬುದ್ಧಿ ಮತ್ತು ವಾಣಿಯ ಕಾರಕ ಗ್ರಹನಾದ್ದರಿಂದಾಗಿ ಇಲ್ಲಿ ನೀವು ವಿಶೇಷ ಚಾಣಾಕ್ಷತನದ ಪ್ರದರ್ಶನಗೈಯುವುದರ ಮೂಲಕ ಮುನ್ನಡೆಯಲಿದ್ದೀರಿ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರದಲ್ಲಿ ಅನೇಕ ಹೊಸ ಅವಕಾಶಗಳನ್ನು ಸಹ ಹೊಂದುವಂತೆ ಕಂಡುಬರಲಿದ್ದೀರಿ. ಇದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಪ್ರಗತಿ ಕಂಡುಬರಲಿದೆ. ಇಲ್ಲಿಯವರೆಗೂ ನಿಮ್ಮ ನೌಕರಿ ವ್ಯಾಪಾರದಲ್ಲಿ ಕಂಡುಬರುತ್ತಲಿದ್ದ ಸಮಸ್ಯೆಗಳು ಕೂಡ ಖಂಡಿತ ದೂರಗೊಳ್ಳುವ ಯೋಗವಿರಲಿದೆ. ಇನ್ನು ಈ ವಿಶೇಷ ಅವಧಿಯು ನೌಕರಿ ವಂಚಿತ ಜಾತಕದವರ ಪಾಲಿಗೂ ಅತ್ಯಂತ ಉಪಯುಕ್ತವಾಗಿರಲಿದೆ. ಇಲ್ಲಿ ಬಹುತೇಕ ನೌಕರಿ ವಂಚಿತ ಜಾತಕದವರು ಪ್ರಯತ್ನಿಸುತ್ತಾರಾದರೆ ಖಂಡಿತ ಉತ್ತಮ ನೌಕರಿಯನ್ನು ಹೊಂದಬಹುದಾಗಿದೆ. ಜೊತೆಗೆ ಇಲ್ಲಿ ಯಾರಾದರೂ ಹೊಸ ಕಾರ್ಯಾರಂಭ ಮಾಡ ಬಯಸುತ್ತಲಿದ್ದರೆ ಈ ಅವಧಿಯಲ್ಲಿ ಅವರು ಕೂಡ ಮುಂದುವರೆಯಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ತನ್ನ ಸ್ವರಾಶಿಯಲ್ಲಿ ಉದಯಿಸುತ್ತಲಿರುವ ಬುಧದೇವನ ವಿಶೇಷ ಪ್ರಭಾವಗಳು ನಿಮ್ಮ ಪಾಲಿಗೆ ಭರಪೂರ ಶುಭ ಫಲಗಳನ್ನು ಹೊತ್ತು ಬರಲಿದ್ದು, ಇಲ್ಲಿ ಖಂಡಿತ ಈ ವಿಶೇಷ ಶುಭ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಪ್ರತಿ ಬುಧವಾರದ ದಿನದಂದು ಗಣೇಶ ಭಗವಾನನ ಆರಾಧನೆ ಮಾಡುವುದು, ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಿಸುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ. ವೀಕ್ಷಕರೇ, ಬುದ್ಧಿ ಮತ್ತು ವ್ಯಾಪಾರದ ಕಾರಕ ಗ್ರಹನಾಗಿರುವ ಬುಧದೇವನು ತನ್ನ ಸ್ವರಾಶಿಯಲ್ಲಿ ಉದಯಿಸುತ್ತಲಿದ್ದು, ಇಲ್ಲಿ ಬುಧನ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳು ಈಗ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.